Farm YouTube channel ಸ್ವಾಗತ. ಇವತ್ತು ಥಂಬ್ನೇಲ್ ನೋಡ್ಬಿಟ್ಟು ಕೆಲವೊಬ್ರು ಕೇಳ್ಬೋದು, ಏನು ಈ ರೀತಿ ಕೊಟ್ಬಿಟ್ಟಿದ್ದಾರಲ್ಲ ಅಂತೇಳಿ. ಭಾಳ ಜನರಿಗೆ ಆಶ್ಚರ್ಯನೂ ಆಗ್ಬೋದು, ಈ ರೀತಿ ಕೊಡಲ್ಲ ಯಾಕೆ ಈ ರೀತಿ ಕೊಟ್ಟಿದ್ದೀರಾ ಅಂತ. ಯಾಕೆ ಉದ್ದೇಶ ಇದೆ ಅದು ಹೇಳ್ತೀನಿ. ವಿಡಿಯೋದನ್ನು ಒಂದು ten minute to fifteen minute ಕ್ಲೀನಾಗಿ ವಾಚ್ ಮಾಡಿ, ಗೊತ್ತಾಗತ್ತೆ ಯಾಕಪ್ಪ ಈ ರೀತಿ ಟೈಟಲ್ ಹಾಕಿದ್ದೀನಿ ಅಂತ. ಸ್ನೇಹಿತರೆ, ಇವತ್ತು ಕರ್ನಾಟಕದಾದ್ಯಂತ ಇಪ್ಪತ್ತೇಳುವರೆ ಸಾವಿರ ಹಸು ಕೊಟ್ಟಿದ್ದೀವಿ ನಿಸರ್ಗ ಡೈರಿ ಫಾರ್ಮಿಂದ. ಕರ್ನಾಟಕದ ಯಾವುದೋ ಒಂದು ಮೂಲೆಯಲ್ಲಿ ಇತ್ತಿದ್ದು ಡೈರಿ ಫಾರ್ಮು, ಯಾವುದೋ ಒಂದು ಮೂಲೆ, ಶಿವಮೊಗ್ಗ ಅಂದರೆ ಇಲ್ಲಿ ಹಸುಗಳ ಸಾಕಾಣಿಕೆ ಬಗ್ಗೆನೇ ಮಾಹಿತಿ ಇರಲಿಲ್ಲ. ಅಪ್ಪು ಬಾಸ್ ನಮಸ್ತೆ. ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಕರ್ನಾಟಕದಲ್ಲಿ ಇವತ್ತು ಹಸು ಕೊಡ್ಲಿಕ್ಕಾಗ್ತಾಯಿಲ್ಲ ನಮ್ಮ ಕೈಯಾಗೆ. ಫೋನ್ಗಳು ಫೋನು ಬುಕ್ಕಿಂಗ್ ನೋಡಿ ಬರ್ತಾಯಿದೆ ಹಸುಗಳು, ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್, ಕರುಗಳು ಹಸುಗಳೆಲ್ಲ ಬುಕ್ಕಿಂಗ್. ಇದು ಯಾರಿಗೂ ಇಲ್ಲಿ ತನಕನೂ ಆಗಿಲ್ಲ. ನಿಸರ್ಗ ಡೈರಿ ಫಾರ್ಮು ಒಂದು ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಒಂದು ಡೈರಿ ಫಾರ್ಮು, ಒಂದು ಹೈನುಗಾರಿಕೆ ಬಗ್ಗೆ ಮಾಹಿತಿ ಕೊಡ್ತಾ, ಹಸುಗಳ ಬಗ್ಗೆ, ಫೀಡ್ ಬಗ್ಗೆ, ಮೆಡಿಸನ್ಸ್ ಬಗ್ಗೆ ಮಾಹಿತಿ ಕೊಡ್ತಾ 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 ಇವತ್ತು ಡಿಸ್ಕಷನ್ ಮಾಡಿ ನಿಮ್ಮ ಜೊತೆಗೆ ಪ್ರತಿದಿನ ಲೈವಿಗೆ ಬಂದು ಹಸುಗಳು ಕೊಡೋದ್ರ ಜೊತೆಗೆ ನಿಮ್ಮ ಒಂದು ಮಾಹಿತಿ ಕೊಟ್ಟು ಇವತ್ತು ಈ ಫಾರ್ಮು ಈ ಮಟ್ಟಕ್ಕೆ ಬೆಳೆದಿದೆ. ವಿಷಯಕ್ಕೆ ಬಂದ್ಬಿಡೋದು ಹೌಕಿ ಕ್ರಾಸ್ಗೂ ಏನು ಡಿಫ್ರೆನ್ಸ್ ಎಲ್ಲ ಹೇಳ್ತೀನಿ. ಅದೇ ವಿಷಯಕ್ಕೆ ಬಂದಿನಿ. ಮೂರು ಕರು ಅಂತ ಯಾಕೆ ಹಾಕಿದ್ದೀನಿ ಅಂದರೆ ಭಾಳ ಮುಖ್ಯ ಕೇಳ್ಕೊಳ್ಳಿ ಸರ್. ಏಯ್ಟ್ ಜನ್ರೇಷನ್ ಒಂದು ಕರು ಬೇಕು, ಇದಾಗ ಬರಬೇಕು ಸರ್, ಡೆಫಿನೆಟ್ಲಿ ಹೇಳ್ತೀನಿ. ಕೆಲವೊಂದು ಈಗ ಟಾಪಿಕಲ್ಲಿ ಕೇಳ್ಕೊಳ್ಳೋಣ, ಕಾಮೆಂಟ್ ಕಳಿಸ್ತಾರೆ ನೀವು ಬೇಗ. ಇವತ್ತು ಹೈನುಗಾರಿಕೆಗೆ ನಿಸರ್ಗ ಪ್ರತಿದಿನ ಹಸುಗಳು ತೊಗೊಳಕ್ಕೆ ಬರೋರು ಯಾವ ರೀತಿ ಜನ ಬರ್ತಾರೆ ಅಂದರೆ ಅವರಿಗೆ ಮತ್ತೆ ಕೊಡಲಿಕ್ಕೂ ನಮ್ಮ ಹತ್ರ ಹಸುಗಳಿಲ್ಲ, ಅಷ್ಟು ಮಟ್ಟಕ್ಕೆ ಹಸುಗಳು ಬರ್ತಾರೆ ನಮ್ಮ ಹತ್ರ. ಇವತ್ತು ನಿಮಗೆ ಯಾರಿಗೆ ಹಸು ಬೇಕು ಅಂದ್ರೂ ಫಸ್ಟ್ ಮೈಂಡ್ ಬರೋದೇ ನಿಸರ್ಗ ಡೈರಿ ಫಾರ್ಮ್, ಮತ್ತಾರೂ ಬರಲ್ಲ. ನಾನು ಇವತ್ತು ಬರ್ತ್ಕೊಳ್ತೀನಿ ನಿಮಗೆ. ಅದರಲ್ಲೂ ಕೆಲವೊಬ್ರು ಮೂರ್ಖರು, ಮೂರ್ಖರು ಅಂತಲೇ ಹೇಳ್ತೀವಿ ನೋಡಿ, ಗೊತ್ತಾಗತ್ತೆ ಇಷ್ಟು ವರ್ಷ ಮಾಡ್ಕೊಂಬಂದಿರೋದು. ವಿಡಿಯೋ ಮಾಡಿದಾಗ ಸಂತೆ ಸರ್, ನಾನು ಸಂತೆಗೆ ಹೋಗಿದ್ದೆ, ಎಪ್ಪತ್ತು ಸಾವಿರ ರೂಪಾಯಿಗೆ ತೊಗೊಂಬಂದೆ ಸರ್, ಹತ್ತು ಲೀಟ್ರ್ ಹಾಲು ಕೊಡುವಂಥ ಹಸು. Okay good. ಅವ್ರು ಮೂರ್ಖನ ಬುದ್ಧಿವಂತ ನೀವು ಕಾಮೆಂಟಲ್ಲಿ ಹೇಳಿ. ನಮಸ್ತೆ, ಚೆನ್ನಾಗಿದ್ದೀರಾ? ನಿಮ್ಮ ಟೀ ಶರ್ಟ್ ಸೂಪರ್ ಆಗಿದೆ, ನಿಮ್ಮ ಮಾಹಿತಿಗೆ ಹೃತ್ಪೂರ್ವಕ ಧನ್ಯವಾದಗಳು. Thank you very Anjanappa ಅವರೇ. Anjanappa one of the best person. ನನ್ನ ಮೊನ್ನೆ ಬಂದಿದ್ರು, ಹಸುಗಳು ತೊಗೊಂಡೋದ್ರು, ಅವ್ರ ಬಗ್ಗೆನೂ ಹೇಳ್ತೀನಿ ನಾನು.
ಏಕೆ ಅಂದರೆ ಇವತ್ತು ನಮ್ಮ ಹತ್ರ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದವರು ಅರವತ್ತು, ನಾನು ಹೇಳಿದೆ ಒಂದು ಇಪ್ಪತ್ತು ಕಡಿಮೆ ಬರಲೇಬೇಡಿ ನಮ್ಮ ಹತ್ರ ಅಂತೇಳಿ. ಏಕೆ ಅಂದರೆ ಬ್ರೀಡು ಇಪ್ಪತ್ತೈದು ಸಾವಿರ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಗುತ್ತೆ, ಟ್ವೆಂಟಿ ಫೈವ್ ತೌಸಂಡ್. ಮತ್ತು ಅದರ ಲಾಭ ಎಷ್ಟು ತೊಗೋಬೋದು ನಾವು? ಕ್ವಾಲಿಟಿ ಹಸುಗಳು ನಿಮಗೆ ಗೊತ್ತಾಗುತ್ತೆ. ಒಂದು ಸಲ ಪಂಜಾಬಿ ಹೋಗಿ ಬಂದರು ಮತ್ತು ನಮ್ಮ ಹತ್ರ ಬಂದು ತೊಗೊಳ್ತಾರೆ. ಏಕೆ ಅಂದರೆ ಸ್ವಲ್ಪ ಕೇಳಿ ಸ್ನೇಹಿತರೆ, ನಮ್ಮಲ್ಲಿ ರಿಪೀಟರ್ ಜಾಸ್ತಿ, ಅಂದರೆ ಒಂದು ಸಲ ತೊಗೊಂಡಿರೋ ಮತ್ತೊಂದು ಸಲ ಬರೋದು ಜಾಸ್ತಿ. ಅವರು ಇವತ್ತು ಉನ್ನತವಾದ ಹೈರಿ ಹೈನುಗಾರಿಕೆ ಮಾಡ್ತಾಯಿದ್ದಾರೆ, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ. ಈ ಹೊಸಬ್ಬರಿಗೆ ಬರ್ತಾರೆ, ಅವ್ರ ಜೊತೆಗೆ ಮಾತಾಡ್ತೀವಿ, ಡಿಸ್ಕಷನ್ ಮಾಡ್ತೀವಿ, ಅವ್ರ ಹತ್ರ ಏನಾದರೂ ನಾಲೆಜ್ ಇದ್ದರೆ ಹಸುಗಳು ಕೊಡ್ತೀವಿ, ನಾಲೆಜ್ ಇಲ್ಲ ಅಂದರೆ ನೆಕ್ಸ್ಟ್ ತೊಗೊಳ್ಳಿ ಅಂತೀವಿ. ಯಾಕಪ್ಪ ಅಂತ ಹೇಳಿದ್ರೆ, ನಾನು ಇವತ್ತು ಕೊಟ್ಟಿದ್ದ ಹಸು ನಿಮ್ಮ ಮನೆಗೆ ಒಂದು ಲಕ್ಷ್ಮಿ ಬರುತ್ತೆ, ಆ ಲಕ್ಷ್ಮಿನ ನಿಮ್ಮಲ್ಲಿ ಆರೈಕೆ ಮಾಡುವಂಥ ಸಾಧ್ಯತೆ ಇದೆಯಾ, ನಿಮಗೆ ನಾಲೆಜ್ ಇದೆಯಾ, ಅದು ಭಾಳ ಮುಖ್ಯ ಕೊಡ್ತೀವಿ. ಈ ಗೋತಾಯಿ ಗೋತಾಯಿ ನಂಬಿ ಯಾರೂ ಹಾಳಾಗಿಲ್ಲ ಇಲ್ಲಿ ತಗೊಂಡು. ಆದರೆ ನಾವೊಂದು ಸಂತೆಯಲ್ಲಿ ಹಸು ತೊಗೊಳೋದ್ರಿಂದ ಯಾರ್ಯಾರು ನೋಡಿ, ಯಾರ್ಯಾರು ಚಾನಲ್ ನೋಡ್ಕೊಂಡು ಅದು ನೋಡ್ಕೊಂಡು ಅಲ್ಲಿದೆ ಅರವತ್ತಿದೆ ಎಪ್ಪತ್ತು ಸಾವಿರ ಯಾವನೂ ತೊಗೊಳ್ತಾ ಇಲ್ಲ, ಬರ್ತಾರೆ ಇಲ್ಲಿ. ಯಾಕಂದರೆ ಬ್ರೀಡು ಇದು ನಿರಂತರವಾದ ಪ್ರಯತ್ನ, ಒಂದು ದಿನ ಎರಡು ದಿನ ಮೂರು ದಿನದಲ್ಲ. ಈ ಹೊಸ ಹೊಸದಾಗಿ ಯಾರು ಹುಟ್ಕೊಂಡಿದ್ದಾರಂತೆ, ಒಳ್ಳೇದಾಗಲಿ ಎಲ್ಲರೂ. ಆದರೆ ಇದು ನಿರಂತರವಾದ ಪ್ರಯತ್ನದಿಂದ ಮಾತ್ರ ಸಾಧ್ಯ. ಪಂಜಾಬಲ್ಲಿ ಯಾವ ಹಸು ತೊಗೊಳ್ತೀನಿ ಅಂತ ಅವ್ನು ತೊಗೊಳಕ್ಕೆ ನಾಲೆಜ್ ಇದ್ದವ್ರು ಮಾತ್ರ ಹೋಗೋದಲ್ಲಿ, ಇಲ್ಲಾಂದರೆ ಮೂರ್ನಾಮ ಹಾಕಿ ಕಳಿಸ್ಬಿಡ್ತಾರೆ. ಮೂರ್ನಾಮ ಹಾಕಿ ಹಸುಗಳನ್ನು ತೊಗೊಂಡು ಹೋದವು ನಮ್ಮಲ್ಲಿ ಹತ್ತು ಹಸು ಕೊಡೋದ್ರಲ್ಲಿ ನಾಲ್ಕು ಹಸು ನಾಲ್ಕು ಹಸು ನೋಡಿ ಅವೈಲೇಬಲ್ ಇದೆ, ಬರ್ತಾ ಇದೆ ಹಸುಗಳು. ಈಗಿಲ್ಲ ಕರುಗಳಿಲ್ಲ, ಕರುಗಳು ಬರ್ತಾ ಇದಾವೆ. ನಮ್ಮ ಹತ್ರ ಸ್ಟಾರ್ಟಿಂಗಲ್ಲಿ ಶುರು ಮಾಡಿದವ್ರು ಇವತ್ತು ಇವತ್ತು ನಾನು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀನಿ. ಅದು ನಿಮಗೆ ತೋರಿಸ್ಲಿಕ್ಕೆ ಅಂತಾನೆ, ಇದು ನಿಮಗೆ ತೋರಿಸ್ಲಿಕ್ಕೆ. ಯಾಕೆ ಅಂದರೆ ಒಬ್ಬ ಬಡವ ಒಬ್ಬ ಬಡವ ಏನೇನೋ ಅಡ್ಜಸ್ಟ್ ಮಾಡಿ ಏನೇನೋ ಮಾಡಿ ಎಲ್ಲೋ ಮಾಡಿ ಒಂದು ಸಂತೆಗೆ ಹೋಗಿ ಹಸು ತೊಗೊಳ್ತಾನೆ ಅಂತ ತಿಳ್ಕೊಳ್ಳಿ, ಅವನಿಗೆ ಅದರಿಂದ ಫ್ಯೂಚರ್ ಇದೆಯಾ? ಯೋಚನೆ ಮಾಡಿ. ಚಾನ್ಸಸ್ ಇಲ್ಲ, ಫ್ಯೂಚರ್ ಇಲ್ಲ ಅವ್ರಿಗೆ. ಯಾಕೆ ಹೇಳಿ? ಆ ಹಸು ಈ ಸಲ ಹತ್ತು ಕೊಡೋದು ಹನ್ನೆರಡೇ ಕೊಡಲಿ, ಹದಿಮೂರೇ ಕೊಡಲಿ, ನೆಕ್ಸ್ಟ್ ಹಸು ಕೇಳೋರು ಯಾರಿದ್ದಾರೆ ಅದಕ್ಕೆ? ನೀವು ಒಂದು ಸಲ ಹಸು ತೊಗೊಂಡ್ರೆ ಮಿನಿಮಮ್ ಹತ್ತು ಹನ್ನೆರಡು ಕರು ತೊಗೋಬೇಕದ್ರಿಂದ ಆವಾಗ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಆಗುತ್ತೆ. ಇವತ್ತು ಹತ್ತು ಲೀಟ್ರ್ ಹಾಲು ಬರಲಿ, ಎಷ್ಟು ನೀವು ಸಾಧನೆ ಮಾಡ್ಬೋದು. ಇಲ್ಲಿನ ಹಸು ಇಲ್ಲಿನ ಬೀಡು ಮೂರು ತಿಂಗಳಿಗೆ ಹಾಲು ಡೌನ್ ಮಾಡಿಬಿಡುತ್ತೆ. ಇವತ್ತು ಏನೇ ಮಾಡೋಕೆ ನೋಡಿ, ನಾವು ಮಾತಾಡೋದು ನಿಷ್ಠುರವಾಗಿರುತ್ತೆ. ಎಷ್ಟೋ ಜನರಿಗೆ ನಿಷ್ಠುರವಾಗಿ ಕಳಿಸ್ಬಿಡ್ತೀವಿ ವಾಪಸ್. ಯಾಕಂದರೆ ನಿಮಗೆ ನಾಲೆಜ್ ಇಲ್ಲ, ನಾಲೆಜ್ ಪಡ್ಕೊಂಬನ್ನಿ, ಇಲ್ಲ ಅಂದರೆ ಎಕ್ಸ್ಪೀರಿಯನ್ಸ್ ತೊಗೊಂಡು ಬನ್ನಿ, ಇಲ್ಲ ಕೆಲವೊಂದ್ಸಲ ವೀಡಿಯೋ ನೋಡಿ ಎಲ್ಲ ನೋಡಿ ಪ್ರತಿಯೊಂದು ಆರಾಮಾಗಿ ತೊಗೊಳ್ಳಿ. ದುಡ್ಡಿದ್ರೆ ಎಲ್ಲೂ ಹೋಗಲ್ಲ, ಬಟ್ ಕಳ್ಕೊಂಡಿದ್ದು ದುಡ್ಡು ಮತ್ತೆ ಬರಲ್ಲ.
ಕಳ್ಕೊಂಡಿದ್ದು ದುಡ್ಡು ಬರಲ್ಲ. ನೋಡಿ, ಎಲ್ಲ ಕಡೆನೂ ಶಿವಮೊಗ್ಗ ಆಯಿತು, ಹಾಸನ ಆಯಿತು, ನಾಗಮಂಗಲ, ಬೆಂಗಳೂರು. ಇವತ್ತು ಈ ರೀತಿ ಬೆಳಿಬೇಕಂದ್ರೆ ನಿಮ್ಮೆಲ್ಲ ಪ್ರೀತಿ, ನೀವು ಕೊಟ್ಟಿದ್ದೀರಲ್ಲ ಈ ಪ್ರೀತಿ ಕಾರಣ. ಈ ನಾನು ಹೇಳ್ತಾ ಇರ್ತೀನಿ, ನೂರು ಸಲ ಹೇಳ್ತಾ ಇರ್ತೀನಿ, ಹೈನುಗಾರಿಕೆಯಲ್ಲಿ ಮೂರ್ಖತನದಿಂದ ಮಾಡಿದ್ರೆ ಇರೋ ಮನೆಯೂ ಕೊಳ್ ಕೆತ್ಕೊಂಡೋಗುತ್ತೆ. ನೀವು ದುಡಿಯೋದಿರಲಿ, ಇರೋ ಮನೆ ಮಠನೂ ಕಳ್ಕೊಳ್ತೀರಾ. ಇಷ್ಟು ವರ್ಷ ಮಾಡ್ಕೊಂಬಂದವ್ರು ಅದೇ ಕೆಲಸ ಮಾಡ್ಕೊಂಬಂದವ್ರು ಏನು ಮಾಡಿದ್ರು? ಹೋದರು, ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಲೋನ್ ಮಾಡ್ಕೊಂಡ್ರು, ಸಂತೆಗೆ ಹೋದರು, ಏಳೆಂಟು ಹಸು ತೊಗೊಂಡ್ರು. ಎರಡು ಹಸು ತೊಗೊಳ್ಳಿ, ಮೂರು ಹಸು ತೊಗೊಳ್ಳಿ, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಿ. ನನ್ನ ಹತ್ರ ಬಂದಿದ್ದ ಹಸು ಹತ್ತು ಹನ್ನೆರಡು ವರ್ಷ ಅಲ್ಲಾಡಬಾರ್ದು. ನನ್ನ ಹತ್ರ ಹತ್ತು ಹನ್ನೆರಡು ವರ್ಷ ಅಲ್ಲಾಡಬಾರ್ದು. ನನಗೆ ನಾನು he is part of our life. ನಮ್ಗೆ ಏನು ಫ್ಯಾಮಿಲಿ ಇರುತ್ತೋ, this cow is also in part of our life. ಈ ರೀತಿ ಬೆಳೆಸೋದಕ್ಕೆ ಯಾಕೆ ಮೋಸ ಮಾಡತ್ತೆ ನೋಡೋಣ, ಯಾಕೆ ಮೋಸ ಮಾಡತ್ತೆ ನೋಡೋಣ. ಮೂರ್ಖತನ ತೋರಿಸ್ಬೇಡಿ. ಮೂರ್ಖತನ ತೋರಿಸ್ಕೊಂಡ್ರೆ ಇಲ್ಲಿ ನಾನು ನೂರು ಸಲ ಹೇಳಿದ್ದೀನಿ, ನಿಮಗೆ ಬೇಕಾಗಿರೋದು ಬಹಳ ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ ಒಳ್ಳೆ ತಳಿ, ಅದ್ರ ಜೊತೆಗೆ ಒಳ್ಳೆ ಫೀಡು. ಯಾವುದ್ಯಾವುದೋ ಫೀಡ್ ಹಾಕಿ, ಯೂರಿಯಾ ಇರುವಂಥ ಫೀಡ್ ಹಾಕಿ ನಿಮ್ಮ ಹೈನುಗಾರಿಕೆ ಹಾಳು ಮಾಡ್ಕೋಬೇಡಿ. ಭಾಳ ಕಷ್ಟಪಡ್ತಾ ಇದ್ದೀವಿ, ನಿಮ್ಮ ಫೀಡ್ ನಿಮ್ಮ ಮನೆಗೆ ತಲುಪಿಸ್ಲಿಕ್ಕೂ ಭಾಳ ಕಷ್ಟಪಡ್ತಾ ಇದ್ದೀವಿ. ನೂರು ರೂಪಾಯಿ ಜಾಸ್ತಿ ಆಗಲಿ ತೊಗೊಳಕ್ಕೆ ರೆಡಿ ಇದ್ದೀರಾ, ಆದರೂ ನೂರು ರೂಪಾಯಿ ಕಡಿಮೆ ಮಾಡ್ಕೊಡ್ತಾ ಇದ್ದೀನಿ ನಾನು. ಮೂವತ್ತ ಆರು ರೂಪಾಯಿ, ಮೂವತ್ತೇಳು ರೂಪಾಯಿ ಹತ್ತಿ ಹಿಂಡಿ ನಾನಿವತ್ತು ಇಪ್ಪತ್ತೆಂಟು ರೂಪಾಯಿ ಕೊಡ್ತಾಯಿದ್ದೀನಿ. ಇಪ್ಪತ್ತೆಂಟು ರೂಪಾಯಿ ದರ ಕೊಡ್ತಾಯಿದ್ದೀನಿ. ಸೋಯಾ ಅರವತ್ತು ರೂಪಾಯಿ ಆದರೂ ಇಪ್ಪತ್ತೆಂಟು ರೂಪಾಯಿ ಕೊಡ್ತಾಯಿದ್ದೀನಿ. ನಿಮಗೆ ತಲುಪಲಿ, ಒಳ್ಳೆ ವಸ್ತು ತಲುಪಲಿ, ಒಳ್ಳೆ ವಸ್ತು ತಲುಪಲಿ, ಒಳ್ಳೆ ಹೈನುಗಾರಿಕೆ ಮಾಡಿ. Nisarga dairy farm ಕೈಯಿಂದ ಅಲ್ಲ, ನಿಮ್ಮಿಂದ ಬರುವಂಥ ಲಾಭನೇ ಸಣ್ಣ ಪುಟ್ಟ ನಿಮಗೆ ಹಂಚತ್ತೆ. ಎಲ್ರಿಗೂ ಕೊಡೋಕ್ಕಾಗಲ್ಲ ಫೀಡು, ಸೆಲೆಕ್ಟೆಡ್ ಪರ್ಸನ್ನು ನಮ್ಮ ಹತ್ರ ಇರೋದ್ರಿಂದ ಕೊಡ್ತಾಯಿದ್ದೀವಿ. ಒಳ್ಳೆ ಹೈನುಗಾರಿಕೆಗೆ ಕಾನ್ಸಂಟ್ರೇಷನ್ ಫೀಡ್ ಭಾಳ ಮುಖ್ಯ. ಒಳ್ಳೆ ಹಸು ತೊಗೊಳ್ಳಿ, ಒಳ್ಳೆ ಫೀಡ್ ಹಾಕಿ. ಮತ್ತೆ ಆಲ್ಮೋಸ್ಟ್ ಹೇಳ್ತೀನಿ, ಮೆಕ್ಕೆಜೋಳ ಎಷ್ಟು ಜನ ಮಾಡೋರಿದ್ದೀರ, ಮೆಕ್ಕೆಜೋಳ ಬೆಳ್ಕೊಳ್ಳಿ. ಒಂದು ಎರಡು ಮೂರು ಎಕರೆ ಮೆಕ್ಕೆಜೋಳ ಬೆಳ್ಕೊಳ್ಳಿ. ನಿಮ್ಮ ಡೈರಿ ಫಾರ್ಮ್ ಫೇಲ್ ಮಾಡಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಈಗ ನಾನು ಶುರು ಮಾಡಿದ್ದೀನಿ ಮನೆ, ಈಗ ಹೊಸ ಮನೆ ಕಟ್ಟಕ್ಕೆ ಶುರು ಮಾಡಿದ್ದೀವಿ. ಇನ್ನೂರಡಿ ಉದ್ದ, ನೂರಡಿ ಅಗಲ. ಇನ್ನೂರಡಿ ಉದ್ದಲ್ಲಿ ಬರೀ ನಾನು ಕಟ್ತಾ ಇರೋದು ಹದಿನಾರು ಚದರ, ಹದಿನಾರು ಚದರ ಮನೆ ಲಾಸ್ಟಿಗೆ ಬಂದ್ಬಿಡ್ತು. ಮುಂದ್ಗಡೆ ನಲ್ವತ್ತು ಹಸು ಸಾಕ್ಲಿಕ್ಕೆ ಜಾಗ ಮಾಡಿದ್ದೀನಿ. ಯಾಕಂದ್ರೆ ನನಗೆ ಗೊತ್ತಿದೆ ಅದರಿಂದ ಲಾಭ ಇದೆ ಅಂತ. ಲಕ್ಸುರಿ ಮನೆ ಕಟ್ತೀನಿ, ಇಪ್ಪತ್ತೈದು ಹಸು ಮನೆ ಮುಂದೆ ಹೇಳ್ತೀನಿ, ಲಾಭ ಇದೆ ಅಂತ ಗೊತ್ತು ನನಗೆ. ಸರ್ ದಯಮಾಡಿ ನಾನು ಹೇಳುವುದೇನೆಂದರೆ ಎಲ್ಲ ರೀತಿ ತಲುಪಿಸಿ ಒಂದು ಚೀಲ ಕೇಳಿ ಎಂದು ಎರಡು ಚೀಲ ಕೇಳಿ ದಯಮಾಡಿ ರೈತರೇ ಇದನ್ನು ಗಮನದಲ್ಲಿಟ್ಟುಕೊಂಡು ಆಯ್ಕೆ ಮಾಡಿ. Thank you. ಏಕೆ ಹೇಳ್ತೀನಂದರೆ ನೋಡಿ, ಅಂಜನಪ್ಪ ಅವರು ನಮ್ಮ ಹತ್ರ ರೆಗ್ಯುಲರ್ ಬಳ್ಳಾರಿಯಿಂದ ತೊಗೊಂಡೋಗ್ತಾರೆ ಫೀಡು. ಅವ್ರು ಎಷ್ಟು ಪ್ರಯತ್ನ ಪಡ್ತಾರೆ ರೈತರಿಗೆ ತಲುಪ್ಸೋಕ್ಕೆ ಅಂದರೆ ಭಾಳ ಖುಷಿ ಆಗುತ್ತೆ ಅವರು. ಪ್ರತಿಯೊಂದು ನಿನ್ನೆ ಧಾರವಾಡ, ಹುಬ್ಬಳ್ಳಿ ಎಲ್ಲ ಅವ್ರಿಗೆ ಫೋನ್ ಮಾಡಿ ಕಳ್ಸ್ಕೊಡಿದ್ದಾರೆ. ಸರ್ ಇನ್ನೂರು ರೂಪಾಯಿ ಬಾಡಿಗೆ ನಂದು ಹೋದ್ರೂ ಪರವಾಗಿಲ್ಲ ಕಳ್ಸ್ಕೊಡಿ ಸರ್ ಅಂತಾರೆ. ಸೊ ಇಂಥ ವ್ಯಕ್ತಿಗಳು ಇರಬೇಕು. ಸರ್ ಹೆಸರು ಬೇಕು, ಡೆಫಿನೆಟ್ಲಿ ಸಿಗುತ್ತೆ. ಈಗ ಮಾಡ್ತಾಯಿದ್ದೀವಿ, ಲಾಭ ಇಲ್ದಂಗೆ ಯಾರು ಮಾಡ್ತಾರಾ? ಇಪ್ಪತ್ತು ಹಸು ಸಾಕಿ ಕೋಟ್ಯಾಧಿಪತಿ ಆಗಲಿ, ಇಪ್ಪತ್ತು ಹಸು ಸಾಕ್ರಿ ಮನೆ ಮುಂದೆ, ನೋಡಿ ನಿಮ್ಮ ಜೀವನ ಹೆಂಗಿರತ್ತೆ ಅಂತ. ಆದರೆ ನೀವು ಆಯ್ಕೆ ಮಾಡಿರುವಂಥ ತಳಿ ನಿಮಗೆ ಗೊತ್ತಿರಬೇಕು. ಯಾವುದೋ ಸಂತೆಯಲ್ಲಿ ತೊಗೊಂಬಂದಿದ್ದು, ಯಾವನ ಹತ್ರನೂ ಹಿಡ್ಕೊಂಬಂದಿದ್ದು, ಅವನಿಗೆ ಹಸು ಬಗ್ಗೆ ಗೊತ್ತಿಲ್ಲ, ಬಾಲ ಗೊತ್ತಿಲ್ಲ, ನಾನು ಕೊಡಿಸ್ತೀನಿ ನಾನು ಮಾಡ್ತೀನಿ ಅಂಥವ್ರ ಹತ್ರ ತೊಗೋಬೇಡಿ. ವಿಡಿಯೋ ಬರ್ಬೋದು ತೊಗೊಳ್ಳಿ, ಬಟ್ ಅದ್ರ ಬಗ್ಗೆ ಪ್ರಾಪರ್ ರೈಟಿಂಗ್ ನಾಲೆಜ್ ಬೇಕು. ಇದು ಯಾವುದು A B S, world wide, Denmark, ಇದು ನಾಲೆಜ್ ಇದ್ದಾಗ ಅದಕ್ಕೆ ನೀವು ಅದನ್ನು ಸೆಮೆನ್ನು ತಪ್ಪಿಸ್ಕೊಳ್ಬೋದು. ಅದಕ್ಕಿಲ್ಲ ಅಂದರೆ ಇನ್ಬ್ರೀಡಿಂಗ್ ಆಗುತ್ತೆ. ಆ ಕರುವಿಂದ ಹಸುವಿಂದ ಯಾವುದೇ ಕಾರಣಕ್ಕೆ ಲಾಭ ಮಾಡ್ಲಿಕ್ಕೆ ಆಗಲ್ಲ. ಸ್ನೇಹಿತರೆ, ನಾನು ನೀವು ರಿಕ್ವೆಸ್ಟ್ ಮಾಡ್ತೀನಿ, ಕೈ ಮುಗಿದು ಕೇಳ್ಕೊತೀನಿ. ಜಾಸ್ತಿ ಯಾಕಂದರೆ ನಾನು ಕಠೋರವಾಗಿ ಮಾತಾಡಿದ್ದೀನಿ, ಆದರೂ ಇವತ್ತು ಹೇಳ್ತೀನಿ, ಎಲ್ಲೂ ಹಸು ತೊಗೊಳ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡಿ. ನನ್ನ ಹಸು ಬಗ್ಗೆ ನನಗೆ ನಾಲೆಜ್ ಇಲ್ಲ ಅಂದರೆ ಯಾವ ಸೆಮೆನ್ ಕೊಡಲಿ ನಾನು? ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ನಾನು ಯಾವುದೋ ಒಂದು ಹಸು ಎಪ್ಪತ್ತು ಸಾವಿರಕ್ಕೂ ಎಪ್ಪತ್ತೈದಕ್ಕೂ ಎಂಬತ್ತಿಗೂ ತೊಗೊಂಬಂದು ಅದಕ್ಕೆ ಸೆಮೆನ್ ಯಾವ್ದು ಕೊಡಲಿ? ನಮ್ಮಲ್ಲಿ ಬ್ಲಡ್ ಚೆಕ್ ಚೆಕ್ ಮಾಡುವಂಥ ಆಪ್ಷನ್ ಇಲ್ಲ. ಯಾವ ಸೆಮೆನ್ ಅಂತ ಎಲ್ಲ ಕಡೆ ಹಳ್ಳಿಗಳೇ ಅವೈಲೇಬಲ್ ಇರಲ್ಲ, ಎಲ್ಲೋ ಒಂದೊಂದು ಕಡೆ ಇರುತ್ತೆ. ಸೊ ಹಾಗಾಗಿ ಇನ್ಬ್ರೀಡಿಂಗಿಂದ ಉಳಿಸಿ, ಒಳ್ಳೆ ಕರುಗಳು ಸಾಕಿ, ಹಸುಗಳಿಂದ ಸೆಮೆನ್ ತೊಗೊಳ್ಳಿ. ವರ್ಷಕ್ಕೊಂದೊಂದು ಕರು ತೆಗಿಬೇಕು, ವರ್ಷಕ್ಕೊಂದೊಂದು ಕರು ತೆಗೀರಿ. ಇಪ್ಪತ್ತು ಕರು ತೆಗೆದ್ರೆ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಮೂವತ್ತು ಲಕ್ಷ ದುಡ್ಡಾಯ್ತು ನಿಮ್ಗೆ ಆಟ ಆಡ್ಕೊಂಡು. ಹಾಲಿನ ಆದಾಯ ಬೇರೆ ಮೂವತ್ತು ಲಕ್ಷ ವರ್ಷಕ್ಕೆ ದುಡ್ಡಾಯ್ತು. ಯಾಕೆ ನಾವು ಹಿಂದಿದ್ದೀವಿ, ಯಾಕೆ ಮೂರ್ಖತನ ಇದ್ದೀವಿ, ಇನ್ನೂ ಎಷ್ಟು ಹೇಳ್ತಿದ್ದೀವಿ. ಆದರೆ ನಮ್ಮ ವ್ಯೂವರ್ಸು ದೇವ್ರ ದಯೆಯಿಂದ ಅವರು ಪಕ್ಕಾ ಇದ್ದಾರೆ. ಬಟ್ ಆದರೂ ಹೊಸಬ್ರಿಗೆ ಕೆಲವ್ರು ಫೋನ್ ಮಾಡ್ತಾ ಇರ್ತಾರೆ. ನಾನು ಹೇಳ್ತೀನಿ, ಫೋನ್ ಮಾಡಿ ಹಸು ತೊಗೊಳ್ಳೋದು ಆಮೇಲೆ, ಫಸ್ಟ್ ಒಂದ್ಸಲಿ ಬಂದು ಭೇಟಿ ಮಾಡಿ ಅಂತ. ಯಾಕೆ ಹೇಳ್ತೀನಿ ಸ್ನೇಹಿತರೆ, ಇವತ್ತು ಬರ್ತೀರಾ, ನಿಮಗೆ ಹಸು ಕೊಟ್ಟು ಕಳಿಸ್ಬಿಡ್ತೀನಿ, ಅದು ನನ್ನ ಕೆಲಸ ಮುಗೀತು. ಸೊ ಆದರೆ ಅದಲ್ಲ, ಇವತ್ತು ಈ ಪ್ರೀತಿ ಕೊಟ್ಟು ಈ ಚಾನಲಿಗೆ ಬೆಳೆಸಿದ್ದೀರಲ್ಲ ನೀವು, ಎಷ್ಟೊತ್ತಿಗೆ ಲೈವ್ ಬಂದರೂ ಕಾಯ್ಕೊಂಡು ಕುತ್ಕೊಳ್ತೀರಲ್ಲ ನೀವು, ಇದು ಎಲ್ಲರಿಂದ ಆಗಲ್ಲ, ಎಲ್ಲರ ಕಾಯ್ಗೂ ಆಗಲ್ಲ ಇದು. ರಾತ್ರಿ ಹನ್ನೊಂದು ಗಂಟೆಗೆ ಲೈವಿಗೆ ಬಂದರೂ ಬರ್ತೀರಾ, ಯಾಕೆ ಅಂದರೆ ಇದು ನಿಮ್ಮ ಪ್ರೀತಿ, ನಮ್ಮ ಬಗ್ಗೆ ಇರೋ ಕಾಳಜಿ, ನಮ್ಮ ಬಗ್ಗೆ ಇರುವಂಥ ಒಂದು ಭರವಸೆ. ಆ ಭರವಸೆಯನ್ನು ಉಳಿಸ್ಕೊಳ್ಳೋಕೆ ಭಾಳ ಪ್ರಯತ್ನ ಪಡ್ತೀವಿ. ಆ ಭರವಸೆ ಇದ್ರೇ ಜೀವನ. ಏನೋ ದುಡಿಮೆ ಮಾಡಿದ್ವಿ, ಏನೋ ಸಕ್ಸಸ್ ಆದ್ವಿ, ಇವತ್ತು ಹೇಗಾದ್ರು ಬದುಕ್ಬೋದು ಅಲ್ಲ. ಇವತ್ತು ನನ್ನ ಜೊತೆಗೆ ನೀವು ಬದುಕಬೇಕು. ಯಾವ ಫಾರ್ಮರ್ ಇವತ್ತು ಬಡವ ಅಂತ ತಿಳ್ಕೊಂಡಿದ್ದ, ಆ ಬಡವ ಅನ್ನೋ ಪದ ತೆಗೆದು ಬಿಡಬೇಕು. ಹೈನುಗಾರಿಕೆ one of the biggest business in the world ಅದು ಇದೆಯಲ್ಲ ಡೈರಿ ಫಾರ್ಮಿಂಗ್. ಮೊದಲು ಎಮ್ ಎಸ್ ಎಮ್ ಎಲ್ ಮಾಡ್ತಾಯಿದ್ರು, ಇವತ್ತು ದೊಡ್ಡ ಮಟ್ಟಕ್ಕೆ M S M A sector ಮಾಡ್ತಾ ಇರೋ ಬಿಸ್ನೆಸ್ ಇವತ್ತು ಹೈನೋದ್ಯಮ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಗೊತ್ತಾ ನಿಮಗೆ? ಆದರೆ ನಾವಿನ್ನೂ ತಿಳುವಳಿಕೆ ಭಾಳ ಇದ್ದೀವಿ, ಭಾಳ ಹಿಂದಿದ್ದೀವಿ. ಯಾವುದೋ ಹೋಯ್ತು, ಸಂತೆಗೆ ಹೋದ್ವಿ, ಸಂತೆ ಹೋಗಿ ತೊಗೋಬೋದು ಯಾವಾಗ? ಇನ್ನೂ ನಾಲ್ಕೈದು ವರ್ಷ ಬೇಕು. ನಮ್ಮಲ್ಲಿ ಒಳ್ಳೆ ಒಳ್ಳೆ ತಳಿಗಳನ್ನು ತೊಗೊಂಬಂದು ಸಾಕುವಂಥ ಕೆಲವೊಂದು ಬಂದಾಗ ಆವಾಗ ತೊಗೊಳ್ಳಿ, ಅದ್ರ ಬಗ್ಗೆ ಪೇಪರ್ ನಾಲೆಜ್ ತೊಗೊಳ್ಳಿ, ರೈಟಿಂಗಲ್ಲಿ ತೊಗೊಳ್ಳಿ, ಯಾವುದಿದು, ಯಾವ ಸೆಮೆನ್ ಹಾಕ್ಬೋದು ಕೇಳಿ ನಾವು ಹೇಳ್ತೀವಿ. ಹಸು ಸಾಕ್ದವರೆಲ್ಲ ಉದ್ಧಾರ ಆಗಲ್ಲ ಸ್ನೇಹಿತರೆ, ಹಸು ಬಗ್ಗೆ ತಿಳ್ಕೊಬೇಕು.
ಹಸು ಯಾವುದು, ನನ್ನ ಒಂದು ವರ್ಷಕ್ಕೆ ನಾನು ಕರು ತೊಗೊಳ್ತೀನಾ, ಯಾವುದೋ ಫೀಡ್ ಹಾಕ್ತೀರಾ, ಯಾವುದೋ ಸಿಕ್ತು ಯಾವುದಾದ್ರು ಹಾಕ್ತೀರಾ, ಆ ಫೀಡಲ್ಲಿ ಏನಿದೆ ಗೊತ್ತಾ, ಯೂರಿಯಾ ಅಂಶ ಇದೆಯಾ ಚೆಕ್ ಮಾಡಿ ಒಂದ್ಸಲಿ. ಎರಡು ಲಕ್ಷ ಕೊಟ್ಟು ಹಸು ತೊಗೊಳೋದಲ್ಲ, ಅದರಲ್ಲಿ ಏನಿದೆ, ನಾನು ಕೊಡ್ತಾ ಇರೋ ಆಹಾರದಲ್ಲಿ ಏನಿದೆ ಅದು ಬಹಳ ಮುಖ್ಯ. ಇವೆಲ್ಲ ಯೋಚನೆ ಮಾಡಿ ನೋಡಿ. ಹೈನುಗಾರಿಕೆ ಎಲ್ಲರಿಗೂ ನಾನು ಹೇಳ್ತೀನಲ್ಲ, ಎಲ್ಲರಿಗೂ ಕಷ್ಟ ಅಂತ ಅಂದ್ಕೊಂಡಿರೋ ಇವತ್ತು ಹೈನುಗಾರಿಕೆ ನಾವು ಎಷ್ಟು ಸುಲಭ ಮಾಡಿಕೊಟ್ಟಿವಿ ಅಂದರೆ, ಎರಡು ಹಸು ಸಾಕಕ್ಕೆ ಕಷ್ಟಪಡೋರು ಹತ್ತು ಹತ್ತು ಹಸು ನೆಮ್ಮದಿ ಹೋಗಿ ಸಾಕ್ತಾರೆ, ಎಲ್ಲ ಮದುವೆ ಹೋಗ್ತಾರೆ, ಎಲ್ಲ ಸಾವಿಗೆ ಹೋಗ್ತಾರೆ, ಎಲ್ಲ ಪ್ರೋಗ್ರಾಮಿಗೆ ಹೋಗ್ತಾರೆ. ಯಾಕೆ ಅಂದರೆ ನಾನು ನನಗೆ ಎರಡು ಮೂರು ನಾಲ್ಕು ತಿಂಗಳಾಗಿರುವಂಥ ಮೇವು, ಅದು ಸೈಲೇಜ್ ಆಗಿರ್ಬೋದು, ಒಣ ಹುಲ್ಲು ಸ್ಟಾಕ್ ಮಾಡ್ಕೊಂಡು ಫೀಡ್ ದುಡ್ಡು ಕೊಟ್ಟರೆ ಇವತ್ತೇ ಬರುತ್ತೆ. ಬೇರೆ ರೆಡಿ ಮಾಡಿಕೊಂಡ್ರೆ ಅರ್ಧ ಗಂಟೆ ಅರ್ಧ ಗಂಟೆ ಟೈಮ್ ಕಳೆದ್ರೆ ಸಾಕು. ಫ್ರೀ ಹೌಸಿಂಗ್ ಮಾಡಿ ಹಸುಗಳಿಗೆ ಫ್ರೀ ಬಿಡಿ, ನೀರು ಕುಡೀಲಿ, ಮೇವು ತಿನ್ನಲಿ, ಆರಾಮಾಗಿರಲಿ, ನಿಮ್ಮ ಟೈಮಿಗೆ ಬರುತ್ತೆ. ಆ ಫೀಡ್ ಇಡಿ, ಆ ಟೈಮಲ್ಲಿ ಹಾಲು ಕರ್ಕೊಳ್ಳಿ, ಮತ್ತೆ ಬಿಡಿ. ಯಾವ ಒಂದು ಕೆಚ್ಚಲು ಬಾವು ಬರಲ್ಲ, ಯಾವ ಮೆಸ್ಟೈಟಿಸ್ ಬರಲ್ಲ, ಏನೂ ಬರಲ್ಲ. ನಾವು ಸಾಕುವಂಥ ರೀತಿ ಗೊತ್ತಿಲ್ಲ ಅಂದರೆ ಕಲ್ತ್ಕೊಳ್ಳಿ. ಯಾವುದ್ಯಾವುದೋ ವಿಡಿಯೋ ನೋಡಿ ಬಿಡಿ. ಇಲ್ಲಿ ನಾಲ್ಕೈದು ಚಾನಲ್ಗಳಿದ್ದಾವೆ, ನಾನು ನೋಡಿದ್ದೀನಲ್ಲ, ಅವರು ಅಲ್ಲಿ ಹೋಗ್ತಾರೆ, ಅವ್ರ ಹತ್ರ ಮೈಕ್ ಹಿಡಿತಾರೆ, ನಾನು ಅದು ಮಾಡಿದ್ದೆ, ನಾನು ಇದು ಮಾಡಿದ್ದೆ, ನಾನು ಹಂಗೆ ಹಾಕಿದ್ದೀನಿ, ನಾನು ಹಿಂಗೆ ಹಾಕಿದ್ದೀನಿ. ಆಗಲ್ಲ. ಎಷ್ಟೋ ಜನ ಸರ್ ಪಂಜಾಬ್ ಹಸುಗಳು ನಮ್ಮಲ್ಲಿ ಹೇಳ್ತಾರೆ, ಪಂಜಾಬಲ್ಲಿ ಪಂಜಾಬಿಂದ ತಂದು ಹಸುಗಳು ಮೋಸ ಮಾಡಿ ಹೇಳ್ದವರೆಲ್ಲ ಇವತ್ತು ಪಂಜಾಬಿಗೆ ಹೋಗ್ತಾರೆ ಹಸು ತರಕ್ಕೆ. ಇದು ಇವತ್ತು ನಮ್ಮ ಒಂದು ಶ್ರಮ. ಇದು Nisarga dairy farm ಹಠ ಮಾಡಿತ್ತಲ್ಲ, ಆ ಹಠ ಇವತ್ತು ಬರೀ ಶಿವಮೊಗ್ಗ ಅಲ್ಲ, ಇವತ್ತು ಹೋಗಿ ಹಾಸನ ನಟೇಶ್ ಗೌಡ್ರು ಅಂತ, ನಟೇಶ್ ಗೌಡ್ರು ಹೋಗಿ ನೋಡಿ ಅವರಿಗೆ ಹೇಗಿದ್ದಾರೆ ಅಂತ. ಹೋಗಿ ನಮ್ಮ ನಾಗಮಂಗ್ಲ ಆನಂದ್ ಗೌಡ್ರು ಅಂತ ಇದ್ದಾರೆ, ಹೋಗಿ ನೋಡಿ. ಹೋಗಿ ನಮ್ಮ ಬೆಂಗಳೂರು ಉದಯ್ ಗೌಡ್ರು ಅಂತ ಇದ್ದಾರೆ, ನೋಡಿ ಅವ್ರ ಹತ್ರ ಯಾವ ರೀತಿ ಇದ್ದಾರೆ ಅಂತ. ಯಾರಿಗೂ ದೇವರೇನು ಕಡಿಮೆ ಮಾಡಿಲ್ಲ, ಆದರೆ ಈ ಹಸು ಮೇಲಿರೋ ಪ್ರೀತಿ, ಇದ್ರ ಕಾಳಜಿ ಅವ್ರಿಗೆ ಒಂದು ಮುಂದೆ ತೊಗೊಂಬಂದಿದೆ. ಇವತ್ತು ನಾವು ಅಷ್ಟೇ ದೊಡ್ಡ ದೊಡ್ಡ ವೆಹಿಕಲಲ್ಲಿ ಓಡಾಡ್ತಿದ್ದೀವಿ, ದೊಡ್ಡ ದೊಡ್ಡ ಮನೆಗಳಿದ್ದೀವಿ ಅಂದರೆ ಇದೆಲ್ಲ ಅಲ್ಲಿ ಕೊಟ್ಟಿರೋ ಪ್ರೀತಿನೇ ನಮಗೆ ಹಿಡಿದಿರೋದು ಕೈ. ಇವತ್ತು ಯಾವುದೂ ಕೈ ಹಿಡಿಯಲ್ಲ. ಎಷ್ಟೋ ಜನ ಪಂಜಾಬಿಗೆ ಹಸು ತಂದು ಮಾರಕ್ಕೆ ನೋಡಿದ್ರು, ಆಗಿಲ್ಲ. ಆದರೆ ಆ ಹಸು ಬಗ್ಗೆ ಯಾರು ಕಾಳಜಿ ಇಟ್ಟು ಆ ಏನು ಪ್ರೀತಿಯಿಂದ ನೋಡ್ಕೊಳ್ತೀರೋ ಅದು ನಿಮಗೆ ಯಾವತ್ತೂ ಮೋಸ ಮಾಡಲ್ಲ. ತಾಯಿ ಮೋಸ ಮಾಡತ್ತಾ? ತಾಯಿ ಯಾವತ್ತೂ ಮೋಸ ಮಾಡಿ ನೋಡಿದ್ದೀರಾ ನೀವು? ಯಾಕೆ ಮೋಸ ಮಾಡತ್ತೆ? ನಾವು ಅದರಿಂದ ತಾಯಿ ಥರ ನೋಡಿಕೊಂಡ್ರೆ ಅದು ನಮಗೆ ಕೊಡತ್ತೆ. ನಾವು ನೋಡ್ಕೊಳ್ಳೋವಂಥ ರೀತಿ, ನಮ್ಮ ಮಕ್ಕಳಿಗೆ ಯಾವುದೋ ವಿಷ ಕೊಡ್ತೀವ ನಾವು, ನಮ್ಮ ಮಕ್ಕಳಿಗೆ ವಿಷ ಕೊಡ್ತೀವ ತೊಗೊಂಡು ಆ ಪ್ರಾಣಿಗಳಿಗೆ ಬಾಯಿಲೋದ ಪ್ರಾಣಿ ಯಾವುದ್ಯಾವುದೋ ಫೀಡ್ ಹಾಕಿ ಯಾವುದಾದ್ರು ವಿಷ ಏನೋ ಹಾಕ್ತಿರಲ್ಲ. ನೀವು ನಿಮ್ಮ ಒಂದು ಲಾಭಕ್ಕೋಸ್ಕರ ಆ ಹಸುಗೆ ಫೀಡ್ ಯೂರಿಯಾ ಹಾಕಿ, ಎಲ್ಲ ಯೂರಿಯಾ ಅಂತ ಫೀಡ್ ಹಾಕಿ ಏನೇನು ಮಾಡ್ತೀರಾ ಹಸುಗಳಿಗೆ? ಬೇಡ ಸ್ನೇಹಿತರೆ, ದುಡ್ಡು ಭಾಳ ವ್ಯಾಲ್ಯಬಲ್. ಮನಿ ಪವರ್ ಇಲ್ಲ ಅಂದರೆ ಜೀವನದಲ್ಲಿ ಏನು ಅರ್ಥನೇ ಇಲ್ಲ. ಯಾರು ಬೇಕೋ ಹೇಳ್ಬೋದು ದುಡ್ಡಿಲ್ಲದೆ ಏನೂ ಇಲ್ಲ, ದುಡ್ಡಿದ್ದೇನಿಲ್ಲ, ದುಡ್ಡೇ ಮೇನು. ಯಾರ್ಯಾರು ಹೇಳ್ತಾರಲ್ಲ ದುಡ್ಡೇ ದೊಡ್ಡದಲ್ಲ ಅಂತ, ದುಡ್ಡೇ ದೊಡ್ಡದು. ನಿಮ್ಮ ಹತ್ರ ದುಡ್ಡಿದ್ದು ನೋಡಿ, ದುಡ್ಡು ಖಾಲಿ ಮಾಡಿ ನೋಡಿ, ನಿಮಗೆ ಸಿಗೋ ಗೌರವ ನೋಡಿ. ನಿಮಗೆ ಎಲ್ಲದಕ್ಕೂ ಹಣ. ಯಾರ್ಯಾರು ಹೇಳ್ತಾರೋ ಏನು ಹೇಳ್ತಾರೋ ಅಲ್ಲ, ಎಲ್ಲದಕ್ಕೂ ಹಣವೇ ಇಂಪಾರ್ಟೆಂಟು.
ಹಣ ಮಾಡಿ ಒಳ್ಳೆ ರೀತಿಯಿಂದ ಮಾಡೋಣ, ಒಳ್ಳೆ ಹಸು ಸಾಕೋಣ, ಒಳ್ಳೆ ಬ್ರೀಡಿಂಗ್ ಮಾಡೋಣ. ಹಸುಗಳು ತೊಗೊಳಕ್ಕಿಲ್ಲ, ಒಳ್ಳೆ ಒಳ್ಳೆ ಕರು ತೊಗೊಳ್ಳಿ. ಕಡಿಮೆ ಸಿಗತ್ತೆ ಕರು, ನಮ್ಮಲ್ಲಿ ಸಿಗಲ್ಲ. ಮೂವತ್ತೈದು ಸಾವಿರದಿಂದ ಸ್ಟಾರ್ಟ್ ಇದೆ, ಅರವತ್ತೈದು, ಎಪ್ಪತ್ತು, ಎಂಬತ್ತು ಸಾವಿರದ ಕರುಗಳು ಬರ್ತವೆ. ಸಾಕಿ ಆ ಕರುಗಳು. ಕಡಿಮೆ ಸಿಗತ್ತಾ? ಸಿಗಲ್ಲ. ಫೋನ್ ಮಾಡಲೂಬೇಡಿ. ಕಡಿಮೆ ಬೇಕಾದ್ರೆ ಹೋಗಿ ಸಂತೆಗೆ ಇಪ್ಪತ್ತ್ಮೂರು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಐದು ಸಾವಿರಗೆಲ್ಲ ಸಿಗುತ್ತೆ, ತಗೊಳ್ಳಿ ಅಲ್ಲಿ. ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದೀರೋ, ಕಾನ್ಫಿಡೆನ್ಸ್ ಇಂದ ಮಾಡ್ತೀರಾ, ಗುರಿ ಎರಡು ವರ್ಷ ನಾನು ಸಕ್ಸಸ್ ಆಗ್ತೀನಿ, ಆ ಕನಸು ಕಾಣಲಿ. ಕನಸನ್ನು ಕಾಣದ ಕಣ್ಣು ವ್ಯರ್ಥ, ಅದನ್ನು ತಿಳ್ಕೊಳ್ಳಿ, ಗುರಿ ಇಟ್ಕೊಳ್ಳಿ. ಹೇಳ್ತಾರೆ aimless life is like a wingless bird ಅಂತೇಳಿ. ಗುರಿ ಇಲ್ಲದ ಜೀವನ ರೆಕ್ಕೆ ಇಲ್ಲದ ಹಕ್ಕಿ ಥರ ಅಂತ. ಸೊ ಇವತ್ತು ಜೀವನ ಯಾರು ಬೇಕಾದ್ರೂ ಮಾಡ್ತಾರೆ. ಬಡವರು ಮೈಂಡ್ ಸೆಟ್ಟಿಂದ ತೆಗೆದ್ಬಿಡಿ. ಒಳ್ಳೆ ಎರಡು ಹಸು ತಗೊಳ್ಳಿ, ಒಳ್ಳೆ ರೀತಿಯಿಂದ ಸಾಕಿ. ಹಸು ತೊಗೊಳಕ್ಕಿಲ್ವ, ಒಳ್ಳೆ ಎರಡು ಕರು ತಗೊಳ್ಳಿ, ಒಳ್ಳೆ ರೀತಿ ಸಾಕಿ, ಪ್ರೀತಿಯಿಂದ ಸಾಕಿ, ಒಳ್ಳೆ ಫೀಡ್ ಕೊಡಿ, ಅದ್ರ ಜೊತೆಗೆ ಟೈಮ್ ಕಳೀರಿ. ಎಲ್ಲಿ ಫೇಲ್ ಆಗ್ತೀರಾ ನೀವು? ಆಗಲ್ಲ. ಬಟ್ ಆಯ್ಕೆ ಯಾವ ರೀತಿ ಮಾಡ್ತಾಯಿದ್ದೀನಿ, that is most important. ನನ್ನ ಆಯ್ಕೆ ಯಾವ ರೀತಿ ಇರುತ್ತೆ, that is most important. ನಾನು ಯಾವುದೋ ಹಸು ನನ್ನ ಹತ್ರ ದುಡ್ಡಿತ್ತು ತೊಗೊಂಡೆ, ಆಗಲ್ಲ. ಇಷ್ಟು ವರ್ಷ ಮಾಡ್ಕೊಂಬಂದಿದ್ದು ಅದೇ ಕೆಲಸ. ಅಲ್ಲಿ ಹೋದ್ವಿ ಯಾವುದೋ ಒಂದು ತೊಗೊಂಡ್ವಿ, ಇಲ್ಲಿ ಹೋದ್ವಿ ಯಾವುದೋ ಒಂದು ತೊಗೊಂಡ್ವಿ, ಈ ವರ್ಷ ಒಂದು ಖಾಲಿ ಮಾಡಿದ್ವಿ, ಇದು ಹಾಲು ಕಡಿಮೆ ಮಾಡ್ತು ಸೇಲ್ ಮಾಡಿದ್ವಿ, ಮತ್ತಿನ್ನೊಂದು ಇಲ್ಲಿ ಹಾಲಲ್ಲಿ ದುಡಿಮೆ ಮಾಡಿದ್ದು ಹಸುವಲ್ಲಿ ಹೋಗಿರತ್ತೆ. ಅದಕ್ಕೆ ಹೇಳೋದು ಬಹಳ ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ ಮೂರ್ಖತನ ಬಿಟ್ಟು ಒಳ್ಳೆ ತಳಿಗಳನ್ನು ಸಾಕಿ. ನನ್ನ ಹತ್ರನೇ ತೊಗೊಳ್ಳಿ ಅಂತ ಹೇಳಲ್ಲ, ಎಲ್ಲದೂ ತೊಗೊಳ್ಳಿ, ಮೂರ್ಖತನ ದೂರ ಮಾಡಿ. ಅಪ್ಪ ಹಾಕಿದ ಆಲದ ಮೇಲೆ ಜೋತ್ ಬೀಳೋದು ಬೇಡ. ಒಳ್ಳೆ ಹಸುಗಳನ್ನು ತೊಗೊಳ್ಳೋಣ, ಬ್ರೀಡಿಂಗ್ ಮಾಡೋಣ. ಇವತ್ತು ಎಷ್ಟೆಷ್ಟು ಜನ ಕಾರ್ಪೊರೇಟ್ ಲೆವೆಲಲ್ಲಿ ಇರೋರು ಕಾಲ್ ಮಾಡ್ತಾರೆ, ಪೊಲಿಟಿಷಿಯನ್ಗಳು ಕಾಲ್ ಮಾಡ್ತಾರೆ. ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟೋ ಜನ ಇವತ್ತು ಎಷ್ಟೋ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಾಂಟ್ಯಾಕ್ಟ್ ಇದ್ದಾರೆ. ಅವ್ರು ಹಸು ಸಾಕಿ ಸಾಕು ಸಾಕು ಸರ್, ಇದು ಪೊಲೀಸ್ ಕೆಲಸ ಯಾವನಿಗೆ ಬೇಕು, ಆರಾಮಾಗಿ ಇದೇ ಜೀವನದಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಬದುಕ್ತೀವಿ ಅಂತಾರೆ. ಏಕೆ ಅಂದರೆ ಆ ಕಾಳಜಿ, ಆ ಪ್ರೀತಿ ಅದು ನಿಮಗೆ ಎತ್ತರಕ್ಕೆ ತೊಗೊಂಡೋಗುತ್ತೆ. ಸೊ ಒನ್ ಮೋರ್ ಟೈಮ್ ಯಾರಿಗಾದರೂ ಬೇಜಾರಾದ ಕ್ಷಮಿಸಿ. ನಿಷ್ಠುರವಾದ ಮಾತು ನಿಷ್ಠುರವಾಗಿರಲಿ, ಆದರೆ ನಿಮ್ಮ ಇವತ್ತು ಸಕ್ಸಸ್ ನಮ್ಮ ಗುರಿ ಅಂತ ತೊಗೊಂಡು ಓಡಾಡ್ತಾ ಇದೀವಿ. ಒಳ್ಳೆಯದಾಗಲಿ ಸ್ನೇಹಿತರೆ, ಧನ್ಯವಾದಗಳು.